ದಿಗಂತ್ ನಾಪತ್ತೆಯಾಗಿ 5 ದಿನ ಕಳೆದರೂ ಪತ್ತೆಯಾಗದ ಹಿನ್ನೆಲೆಯಲ್ಲಿ ಫರಂಗಿಪೇಟೆಯ ಸಾರ್ವಜನಿಕರು ಹಾಗೂ ವಿಶ್ವ ಹಿಂದೂ ಪರಿಷತ್ ಫರಂಗಿಪೇಟೆ ಪ್ರಖಂಡ ಮತ್ತು ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಫರಂಗಿಪೇಟೆ ಬಂದ್ಗೆ ಕರೆ ನೀಡಿದೆ. ಸಾರ್ವಜನಿಕರು ಹಾಗೂ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಸಭೆ ನಡೆದು ಪ್ರತಿಭಟನೆಯ ರೂಪುರೇಷೆಗಳ ಬಗ್ಗೆ ತಯಾರಿ ಮಾಡಲಾಗಿತ್ತು. ಇಂದು ಬೆಳಗ್ಗೆ 9 ಗಂಟೆಗೆ ಫರಂಗಿಪೇಟೆ ಜಂಕ್ಷನ್ನಿಂದ ಪೊಲೀಸ್ ಹೊರಠಾಣೆಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆದಿದೆ. ಬಳಿಕ ಪ್ರತಿಭಟನಾ ಸಭೆ ನಡೆಸಿ ಪೊಲೀಸ್ ವರಿಷ್ಠಾಧಿಕಾರಿ ಅವರಿಗೆ ಮನವಿಯನ್ನ ನೀಡಲಾಯಿತು. 5 ದಿನ ಕಳೆದರೂ ದಿಗಂತ್ನನ್ನ ಹುಡುಕಿಕೊಡದ ಪೊಲೀಸ್ ಇಲಾಖೆ ವಿರುದ್ಧ ಪ್ರತಿಭಟನಾಕಾರರು ಧಿಕ್ಕಾರವನ್ನು ಕೂಗಿದ್ರು.
ನಮ್ಮ ಆಂಜನೇಯ ದೇವಸ್ಥಾನಕ್ಕೆ ರಾತ್ರಿ ಹನುಮಾನ್ ಚಾಲೀಸೆ ಓದುತ್ತಿದ್ದಂತ ಒಬ್ಬ ಹುಡುಗ, ನಾನು ಎದ್ದು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತ ಹೇಳಿದವ ಮತ್ತೆ ಪುನಃ ಮನೆಗೆ ಬರುವುದಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಫರಂಗಿಪೇಟೆಯಲ್ಲಿ ಬದುಕುವ ಪರಿಸ್ಥಿತಿ ಆಗಿದೆ. ಯಾಕಾಯ್ತು ಇದು? ಪೊಲೀಸರಿಗೆ ನಾವು ಏನು ಹೇಳ್ತೇವೆ, ಒಂದು 24 ಗಂಟೆಯಲ್ಲಿ ಅದೊಂದು ಗೋಲ್ಡನ್ ಅವರ್ಸ್ ಅಂತ ಇರ್ತದೆ. ಜಾಗದ ಪರಿಶೀಲನೆ ಕೂಡ ಮಾಡಲಿಲ್ಲ, ಮಹಜರು ಮಾಡಲಿಲ್ಲ. ಅವನ ಚಪ್ಪಲಿಯಲ್ಲಿ 2 ಹನಿ ಅಲ್ಲ ರಕ್ತ ಇತ್ತು. ಆ ರಕ್ತ ಯಾರ್ದು? ಅವಂದ. ಎಲ್ಲಿಯಾದ್ರೂ ನಮ್ಮ ಅಂಗಡಿ ಬದಿಯಲ್ಲಿ ಯಾರಾದ್ರೂ ಬಂದು ನಮ್ಗೆ ರೌಡಿಸಮ್ ಮಾಡಿ ಜಗಳ ಮಾಡಿ ಸ್ಟೇಷನ್ಗೆ ಹೋಗಿ ಹೇಳಿದ್ರೆ ನಮ್ಗೆ ಹೆದರಿಕೆ ಆಗ್ತದೆ. ಪೊಲೀಸ್ಗೆ ಹೆದರಿಕೆ ಆದ್ರೆ ನಾವೇನ್ ಮಾಡ್ಬೇಕು? ಪೊಲೀಸಿನವರ ಹತ್ರ ಇದೆ. ಆ 24 ಗಂಟೆಯಲ್ಲಿ ಏನು ನಿರ್ಲಕ್ಷ್ಯ ಮಾಡಿದ್ರ, ಯಾವ ಪೊಲೀಸ್ನವರು ಆ ಜಾಗಕ್ಕೆ ಬಂದಿರ, ಅಲ್ಲಿ ಆ ಪೊಲೀಸ್ ಇಬ್ಬರು ಕಾನ್ಸ್ಟೇಬಲ್ ಮಾತ್ರ ಕೆಳಗಿಳಿದಿದ್ದಾರೆ. ಉಗ್ರವಾಗಿ ಪ್ರತಿಭಟನೆ ಮಾಡ್ತೇವೆ. ಇನ್ನು 2 ದಿನದಲ್ಲಿ ದಿಗಂತ ಸಿಗದಿದ್ರೆ. ಯಾಕಂತ ಹೇಳಿದ್ರೆ ಫರಂಗಿಪೇಟೆ ಸೂಕ್ಷ್ಮ ಪ್ರದೇಶ, ಇಲ್ಲಿ ಏನೆಲ್ಲ ಆಗ್ತದೆ ಎಲ್ಲ ವಿಷಯ ಕೂಡ.